ರ್ಯಾಂಕ್ ಪಡೆದ ಆರ್ಎಲ್ ಜಾಲಪ್ಪ ತಾಂತ್ರಿಕ ಕಾಲೇಜು ವಿದ್ಯಾರ್ಥಿ, ನಾಲ್ಕನೇ ರ್ಯಾಂಕ್ ಪಡೆದ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ವಿದ್ಯಾರ್ಥಿ, ಅನಂತಪುರ ಮೂಲದ ವಿದ್ಯಾರ್ಥಿ ಮೂಲ ಪವನ್ ಕುಮಾರ್ ರೆಡ್ಡಿ. ದೊಡ್ಡಬಳ್ಳಾಪುರದ ಆರ್ಎಲ್ ಜಾಲಪ್ಪ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದ ವಿದ್ಯಾರ್ಥಿ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿ ಪವನ್. ವಿದ್ಯಾರ್ಥಿಗೆ ಜಾಲಪ್ಪ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಅಭಿನಂದನೆ ಸಲ್ಲಿಕೆ. ತೆರೆದ ಜೀಪ್ನಲ್ಲಿ ಮೆರವಣಿಗೆ ಮಾಡಿ ಅಭಿನಂದಿಸಿರುವ ಕಾಲೇಜು ಆಡಳಿತ ಮಂಡಳಿ ವಿದ್ಯಾರ್ಥಿ ಹಾಗೂ ಪೋಷಕರನ್ನು ಕೂಡ ಅಭಿನಂದಿಸಿ ಕಾಲೇಜು ಕ್ಯಾಂಪಸ್ನಲ್ಲಿ ಮೆರವಣಿಗೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಆರ್ಎಲ್ ಜಾಲಪ್ಪ ತಾಂತ್ರಿಕ ಕಾಲೇಜು.
ಇದು.
I am Pavan Kumar Reddy. My native place is Anantapura in Andhra Pradesh, and my parents are farm. My parents, my, my father is a farmer, and we are farmers family. And I came to, I came to study out of the. I planned to come out of um, my state to study for the further education after the P U. So my friend referred this college because this is the for uh, village people and uh, the fees structure is low for for us. So we referred this college, and uh, Srinivas Reddy sir and joined this college, me and my friends also. And uh, this is this is the happy moment in my life. And the co- the college, the college struc- um, the environment of the college is nice for the study, and the support support of uh, s- professors and uh, all tech technician and tech teaching uh, sirs are very nice in this college. And the study environment for the library also very nice. I am I am from mechanical department. I got fourth rank in uh, in me- under the V T U in mechanical department only.
ಆಗ್ತಾ ಇದೆ. ಆ, ಯಾಕಪ್ಪ ಅಂತ ಹೇಳಿದ್ರೆ, ಈ ವಿ- ನಮ್ಮ college V T U under ಬರ್ತದೆ, ಅಫಿಲಿಯೇಟ್ ಆಗಿದೆ ವಿ ಟಿ ಯು ಯೂನಿವರ್ಸಿಟಿಗೆ. ಈ ವಿ ಟಿ ಯು ಯೂನಿವರ್ಸಿಟಿಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಾಲೇಜುಗಳಿದೆ ಇಡೀ ರಾಜ್ಯಾದ್ಯಂತ. ಅದರಲ್ಲಿ ಆ, ಈ ಸ್ಟೂಡೆಂಟು ನಾಲ್ಕನೇ ರ್ಯಾಂಕ್ ಬಂದಿರೋದು ನಿಜಕ್ಕೂ ಕೂಡ ನಮಗೆ ಭಾಳ ಹೆಮ್ಮೆಯ ವಿಷಯ. ಆ, ಭಾಳ ಸಂತೋಷನೂ ಕೂಡ ಆಗಿದೆ. ಹಿಂದೆ ಮೂರು ವರ್ಷದಿಂದ ಒಂದು ಒಬ್ಬ ಸ್ಟೂಡೆಂಟ್ ಬಂದಿದ್ದ, ಐದನೇ ರ್ಯಾಂಕ್ ಬಂದಿದ್ದ. ಈ ಸ್ಟೂಡೆಂಟ್ ಅದನ್ನು ಇನ್ನೂ ಉತ್ತಮಪಡಿಸಿದ್ದಾನೆ. ಮುಂದಿನ ವರ್ಷಗಳಲ್ಲಿ ಆ, ನಾವು ಇನ್ನೂ ಬೇರೆ ಬೇರೆ ಬ್ರಾಂಚ್ಗಳಲ್ಲೂ ಕೂಡ ಒಳ್ಳೆಯ ಆ, ಒಂದು ರ್ಯಾಂಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಕಳೆದ ಆ, ಒಂದು ನಾಲ್ಕು ತಿಂಗಳ ಹಿಂದೆ ನಮ್ಮ ಸಂಸ್ಥೆಗೆ ನ್ಯಾಕ್ ಎ ಗ್ರೇಡ್ ಕೂಡ ಬಂದಿದೆ. ಇಲ್ಲಿ ಒಳ್ಳೆಯ ಉತ್ತಮ ಟೀಚಿಂಗ್ ಫ್ಯಾಕಲ್ಟಿ ಇದೆ. ಹಾಗಾಗಿ ಅವರು ಯಾವುದೇ ಬ್ರಾಂಚ್ ಆದರೂ ಕೂಡ ತಮ್ಮ ಒಳ್ಳೆಯ ರೀತಿಯ ಒಂದು ಕೋಚಿಂಗನ್ನು ಕೊಟ್ಟು ಆ ವಿದ್ಯಾರ್ಥಿಗಳನ್ನು ಉನ್ನತ ಮಟ್ಟಕ್ಕೆ ತಗೊಂಡೋದು ತಗೊಂಡೋಗೋದಕ್ಕೆ ಬಹಳ ಶ್ರಮೆ ಪಡ್ತಾರೆ. ನಿಜಕ್ಕೂ ಕೂಡ ಈ ದಿನ ನಮಗೆ ಬಹಳ ಸಂತೋಷ. ನಾವು ಮ್ಯಾನೇಜ್ಮೆಂಟಿನ ಪರವಾಗಿ ಈ ದಿನ ಈ ಸ್ಟೂಡೆಂಟ್ನ ಒಂದು ಫೆಲಿಸಿಟೇಟ್ ಮಾಡಬೇಕು ಅಂತ ಕೂಡ ಇದ್ದೇವೆ. ಊರಿಂದ ಅವರ ತಂದೆ ತಾಯಿಯನ್ನು ಕೂಡ ಇಲ್ಲಿ ಕರೆಸ್ಕೊಂಡಿದ್ದೇವೆ. ನಿಜಕ್ಕೂ ಕೂಡ ಇದು ಬಹಳ ಸಂತೋಷ ಕೊಡುವಂಥ ವಿಚಾರ. ಉಳಿದ ವಿದ್ಯಾರ್ಥಿಗಳು ಖಂಡಿತ ಈ ಸ್ಟೂಡೆಂಟನ್ನು ಮಾದರಿಯಾಗಿ ತಗೋಬೇಕು. ಅದನ್ನು ಮಾದರಿಯಾಗಿ ತಗೊಳ್ಳಿ ಅನ್ನೋ ಉದ್ದೇಶಕ್ಕೇನೆ ಈ ದಿವಸ ಈ ದಿವಸ ಈ ಒಂದು ಆ, ಬ- ಅವ- ಈ ಹುಡುಗನ ಒಂದು ಫೆಲಿಸಿಟೇಟ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ, ಎಲ್ಲ ಸ್ಟೂಡೆಂಟ್ನು ಅಲ್ಲಿ ಒಂದು ಕಡೆ ಗ್ಯಾದರ್ ಮಾಡಿ ಆ, ಅವರಿಗೆ ಒಂದು ಮೋಟಿವೇಶನ್ ಆಗೋದಕ್ಕೆ ಒಂದು ಪ್ರಯತ್ನವನ್ನು ಪಡ್ತೇವೆ.
Very good morning to everyone. Our R L Jalappa Institute of Technology started in the year two thousand one. The Department of Mechanical Engineering has produced a university gold medal with a C G P A of nine point zero one secured by Mister Mu- uh, Pavan Kumar Reddy. This is one of the biggest milestone in the history of our R L Jalappa Institute of Technology.
We wish him good luck and uh, the support of our uh, management and our uh, principal, vice principal. We have uh, this is the one of the very thrilled experience that we have received in the uh, this is the second uh, rank. We previously, first time we have received the rank in the year two thousand ten, and now we are receiving the medal twenty twenty-four. And uh, Mister Pawan Kumar Reddy uh, got the gold medal from the hands of Governor of Karnataka. Uh, we wish him good luck and appreciate the Department of Mechanical Engineering, faculties and director for uh, good luck for uh, making this uh, tremendous achievement in the career. Thank you.
ನನ್ನ ಹೆಸರು doctor Sudhir Kumar K, R L Jalappa ತಾಂತ್ರಿಕ ಮಹಾವಿದ್ಯಾಲಯದ ಯಾಂತ್ರಿಕ ವಿಭಾಗದ ಮುಖ್ಯಸ್ಥನಾಗಿ ಮಾತನಾಡ್ತಿದ್ದೇನೆ. ಈ ದಿನ ನಮ್ಮ ವಿದ್ಯಾರ್ಥಿ ಮಿಸ್ಟರ್ ಮೂಲ ಪವನ್ ಕುಮಾರ್ ರೆಡ್ಡಿ ಇವತ್ತು ನಮ್ಮ ಕಾಲೇಜ್ಗೆ ತುಂಬ ಒಂದು ದೊಡ್ಡ ವಿಚಾರ ಏನಂದರೆ, ಅವತ್ತು ರ್ಯಾಂಕ್ ಪದವಿಯನ್ನು ತಂದುಕೊಟ್ಟಿದ್ದಾರೆ. ಇವತ್ತು ಇವತ್ತು ರ್ಯಾಂಕ್ ಬಂದಿರೋದು ಒಂದು ದೊಡ್ಡ ಸಾಧನೆ. ಅದು ತುಂಬ ಚಿಕ್ಕ ವಿಚಾರ ಅಲ್ಲ. ಏನಕ್ಕೆ ಅಂದರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎರಡು ಸಾವಿರದ ಮೂರರಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಎರಡು ಸಾವಿರದ ಮೂರರಲ್ಲಿ ಸ್ಟಾರ್ಟ್ ಆಗಿ ಈಗ ಆಲ್ರೆಡಿ ಎರಡು ರ್ಯಾಂಕ್ ಹೋಲ್ಡರ್ಸ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ. ಅದು ಒಂದು ತುಂಬ ಹೆಗ್ಗಳಿಕೆ. ಆ ವಿಚಾರ ಬಂದರೆ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಅದ್ಯುತ್ ಅತ್ಯುತ್ತಮವಾದಂತಹ ಪ್ರೊಫೆಸರ್ಸ್ ಇದ್ದಾರೆ, ತುಂಬ ಸೀನಿಯರ್ ಪ್ರೊಫೆಸರ್ಸ್ ಇದ್ದಾರೆ, ಒಂಬತ್ತು ಜನ ಡಾಕ್ಟರ್ಸ್ ಇದ್ದೀವಿ. ಈ ಒಂದು ಸಾಧನೆ ಮಾಡೋದು ಅಷ್ಟು ತಮಾಷೆ ವಿಚಾರ ಅಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ management support. More than that ಏನಂದರೆ, P U C S S L ಸಿಯಲ್ಲಿ ನಾವೇನು ರ್ಯಾಂಕ್ ತೊಗೊಳ್ತೀವಲ್ಲ, ಅದು ಬರೀ ಒಂದು ಇಯರ್ಗೋಸ್ಕರ ಸೀಮಿತವಾಗಿರುತ್ತೆ. ಒಂದು ಎಕ್ಸಾಮ್ ಮೇಲೆ ರ್ಯಾಂಕ್ ಕೊಡ್ತಾರೆ. ಬಟ್ ಈ ರ್ಯಾಂಕ್ ಯಾವ ರೀತಿ ಬಂದಿರುತ್ತೆ ಅಂದರೆ, ಎಂಟು ಸೆಮಿಸ್ಟ್ರ್, ಪ್ರತಿ ಸೆಮಿಸ್ಟ್ರಲ್ಲೂ ಸಹ ಪ್ರತಿ ಸೆಮಿಸ್ಟ್ರ್ ಸಹ ಮಾರ್ಕ್ಸ್ನ ಕ್ಯಾಲ್ಕುಲೇಟ್ ಮಾಡಿ ಫೈನಲ್ ಒಂದು ರ್ಯಾಂಕ್ ಕೊಡ್ತಾರೆ. S S L C P U ಸಿಯಲ್ಲಿ ನೀವು ತೊಗೊಂಡ್ರೆ ಫಸ್ಟ್ ರ್ಯಾಂಕ್ ಐದು ಜನ ಬಂದಿರ್ತಾರೆ, ಟೆಂತ್ ರ್ಯಾಂಕ್ ಹತ್ತು ಜನ ಬಂದಿರ್ತಾರೆ, ಫೈವ್ ಫಿಫ್ತ್ ರ್ಯಾಂಕ್ ಐದಾರು ಜನ ಬಂದಿರ್ತಾರೆ, ಐವತ್ತು ಜನ ಬಂದಿರಬಹುದು. ಬಟ್ ಆದರೆ ಈ ಯೂನಿವರ್ಸಿಟಿ ರ್ಯಾಂಕ್ ಯಾವುದೇ ಕಾರಣಕ್ಕೂ ಒಬ್ಬರು ಮಾತ್ರ ಕೊಡ್ತಾರೆ. ಅದು ವಿಶೇಷವಾದ ರ್ಯಾಂಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಸಂಸ್ಥೆಯ ಒಂದು ಹೆಗ್ಗಳಿಕೆಗೆ ಒಂದು ಸಾಕ್ಷಿಯಾಗಿರುತ್ತದೆ. ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.